ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಕರ್ತನ ಕೃಪೆಯಿಂದ ಮತ್ತೊಂದು ಹೊಸ ದಿನವನ್ನು ನಾವು ನೋಡುವಂತೆ ನಮ್ಮನ್ನು ದೇವರು ಜೀವಿತರ ಸಂಖ್ಯೆಯಲ್ಲಿ ಇಟ್ಟು ಬೇರೆ ಎಲ್ಲರಿಗಿಂತಲೂ ಉತ್ತಮವಾದಂಥ ತನ್ನ ಕೃಪೆಯನ್ನು ತೋರಿಸುತ್ತಾ ಲೌಕಿಕವಾಗಿಯೂ ಆತ್ಮೀಕವಾಗಿಯೂ ನಾವು ಜೀವಂತವಾಗಿರುವಂತೆ ದೇವರು ಮಾಡಿದ್ದಾರಲ್ವ, ಅದಕ್ಕೆ ನಾವು ದೇವರಿಗೆ ಧನ್ಯವಾದವನ್ನು ಹೇಳುವಂಥವರಾಗಿರಬೇಕು. ಕರ್ತನ ಸಮ್ಮುಖಕ್ಕೆ ನಮ್ಮನ್ನು ಒಪ್ಪಿಸಿಕೊಡಬೇಕು. ಪ್ರಿಯ ದೇವಜನವೇ, ಕೆಲವರ ಮುಖಗಳಲ್ಲಿ ಸಂತೋಷವೇ ಇರುವುದಿಲ್ಲ. ಕಾರಣ ಏನಪ್ಪ ಅಂದರೆ, ಅಯ್ಯೋ ನನ್ನ ಜೊತೆಯಲ್ಲಿ ಕೆಲಸ ಮಾಡುವಂಥವರಿದ್ದಾರಲ್ವ, ನನ್ನನ್ನು ಯಾವಾಗಲೂ ಹಿಂಡುತ್ತಾರೆ, ನನಗೆ ಹಿಂಸೆ ಕೊಡ್ತಾರೆ, ಕಿರಿಕಿರಿ ಮಾಡ್ತಾರೆ ಅಂತ ಹೇಳ್ತಾರೆ. ಇನ್ನು ಕೆಲವರನ್ನ ಯಾಕೆ ಅಂದರೆ ಮನೆಯಲ್ಲಿ ನೆಮ್ಮದಿನೇ ಇಲ್ಲ, ನನ್ನ ಆನಂದ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ, ನನ್ನ ಸಂತೋಷವನ್ನೆಲ್ಲ ಕಿತ್ಕೊಂಡ್ಬಿಟ್ಟಿದ್ದಾರೆ, ನನ್ನನ್ನು ಯಾವಾಗೂ ದುಃಖ ಪಡುವಂತೆ ಮಾಡ್ತಾ ಇದ್ದಾರೆ ಅಂತ ಹೇಳುತ್ತಾ ಇರ್ತಾರೆ. ನನ್ನ ಪ್ರೀತಿಯ ದೇವಜನವೇ, ನಿಮಗೊಂದು ರಹಸ್ಯ ಗೊತ್ತಾ? ದೇವರ ವಾಕ್ಯ ನಿಮಗೂ ನನಗೆ ಹೇಳುವುದೇನೆಂದರೆ, ನಿಮ್ಮಲ್ಲಿರುವ ಆನಂದವನ್ನು ಯಾರು ಕೂಡ ಕಿತ್ಕೊಳ್ಳೋಕ್ಕೆ ಆಗೋದಿಲ್ವಂತೆ. ಅದು ಹೇಗೆ ಸಾಧ್ಯ ಅಂತ ಅಂದ್ಕೊಳ್ತಾ ಇದ್ದೀರಾ? ಬನ್ನಿ, ಇವತ್ತಿನ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಂಡು ಧ್ಯಾನ ಮಾಡಿಕೊಳ್ಳೋಣ. ಈ ದಿನದ ಮುಖ್ಯವಾದ ದೇವರ ವಾಕ್ಯವು ಯೋಹಾನನು ಬರೆದ ಸುವಾರ್ತೆ 16ನೇ ಅಧ್ಯಾಯ 22ನೇ ವಚನ. ಹಾಗೆಯೇ ನಿಮಗೂ ಈಗ ದುಃಖವಿದ್ದರೂ ನಾನು ನಿಮ್ಮನ್ನು ತಿರುಗಿ ನೋಡುವೆನು, ಆಗ ನಿಮ್ಮ ಹೃದಯಕ್ಕೆ ಆನಂದವಾಗುವುದು ಮತ್ತು ನಿಮ್ಮ ಆನಂದವನ್ನು ಯಾರೂ ನಿಮ್ಮಿಂದ ತೆಗೆಯುವುದಿಲ್ಲ. ಆಮೇನ್. ದೇವರ ವಾಕ್ಯ ಏನು ಹೇಳುತ್ತದೆ? ನಿಮ್ಮ ಆನಂದವನ್ನು ಯಾರೂ ನಿಮ್ಮಿಂದ ತೆಗೆಯುವುದಿಲ್ಲ ಎಂದು ಹೇಳುತ್ತಾ ಇದೆ. No one will take your joy from you ಅಂತ ಹೇಳುತ್ತಾ ಇದೆ. ದೇವಜನವೇ, ಮನುಷ್ಯರು ಕೊಟ್ಟಿರುವುದಾದರೆ ಮನುಷ್ಯರು ಹಿಂತಿರುಗಿ ತಗೊಳ್ಬೋದು. ದೇವರು ಕೊಟ್ಟಿರುವುದನ್ನು ಯಾವ ಮನುಷ್ಯರು ಕೂಡ ತಗೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆ ಒಂದು ಮಾತನ್ನು ನಾವು ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ಳುವವರಾಗಿರಬೇಕು. ಯಾಕೆಂದರೆ ನನ್ನ ಪ್ರಿಯ ದೇವಜನವೇ, ಲೋಕದ ಜನರು ಕೊಡುವ ಸಂತೋಷಕ್ಕಿಂತ ಕರ್ತನು ನಮ್ಮ ಜೀವಿತದಲ್ಲಿ ಕೊಡುವ ಸಂತೋಷವು ನಿರಂತರವಾಗಿರುತ್ತದೆ. ಅದು ತಾತ್ಕಾಲಿಕವಾಗಿರುವಂಥದ್ದು ಅಲ್ಲವೇ ಅಲ್ಲ. ಅನೇಕರು ತಾತ್ಕಾಲಿಕವಾದಂಥ ಸಂತೋಷದ ಮೇಲೆ, ಆನಂದದ ಮೇಲೆ ಮನಸ್ಸನ್ನು ಇಡುತ್ತಾರೆ. ನಮ್ಮ ದೇವರು ಕೊಡುವಂಥ ಸಂತೋಷ ಇಲ್ಲ ಆನಂದವು ತಾತ್ಕಾಲಿಕವಾಗಿರುವಂಥದ್ದು ಅಲ್ಲ.
ನಮಗಿರುವ ದೇವರು ಕೊಟ್ಟಿರುವ ಆನಂದವು ವಸ್ತುಗಳ ಮೇಲೆ ಆಧಾರವಾಗಿಲ್ಲ, ವ್ಯಕ್ತಿಗಳ ಮೇಲೆ ಆಧಾರವಾಗಿಲ್ಲ, ಪರಿಸ್ಥಿತಿಗಳ ಮೇಲೆ ಆಧಾರವಾಗಿಲ್ಲ, ಸ್ಥಳಗಳ ಮೇಲೆ ಆಧಾರವಾಗಿಲ್ಲ. ನಮ್ಮ ದೇವರು ಕೊಟ್ಟಿರುವಂಥ ಸಂತೋಷ ಇವೆಲ್ಲವುಗಳಿಗೂ ಮೀರಿದ್ದಾಗಿದೆ. ಏಸಪ್ಪ ನಮಗೆ ಹೇಳುವಂಥ ಮಾತೇನೆಂದರೆ, ಈಗ ದುಃಖವಿದ್ದರೂ ಅಂತ ಹೇಳುತ್ತಾ ಇದೆ. ಈಗ ದುಃಖವಿದ್ದರೂ ನಿಮ್ಮ ಜೀವಿತಗಳಲ್ಲಿ ಖಂಡಿತವಾಗಿ ದುಃಖವು ಈಗ ಇರಬಹುದು. ದೇವರ ವಾಕ್ಯವು ಹೇಳುವಂತೆ ದುಃಖವೆಂಬುದು ಸಂಜೆಯಲ್ಲಿ ಹಿಡಿದುಕೊಂಡರೂ ಮುಂಜಾನೆಯಲ್ಲಿ ಸಂತೋಷವೆಂಬುದು ನಿಮ್ಮ ಜೀವಿತದಲ್ಲಿ ಮೂಡುವುದು ಎಂಬುದಾಗಿ. ಸೂರ್ಯನು ಮುಳುಗುವಾಗ ಕತ್ತಲಾಗುತ್ತದೆ. ಒಂದು ರೀತಿಯಾಗಿ ಮನುಷ್ಯನಿಗೆ ಬೇಸರಿಕೆ, ಒಂದು ನಿರೀಕ್ಷೆ ಇರುವುದಿಲ್ಲ. ಆದರೆ ಮುಂಜಾನೆಯಲ್ಲಿ ನೋಡ್ರಿ, ಮನುಷ್ಯನನ್ನ ಅಷ್ಟೇ ಉತ್ಸಾಹದಿಂದ ಹುಮ್ಮಸ್ಸಿನಿಂದ ಎದ್ದು ಓಡಲಿಕ್ಕೆ ಪ್ರಾರಂಭಿಸುತ್ತಾನೆ. ಅಂದರೆ ಕೆಲಸ ಕಾರ್ಯಗಳಿಗೆ, ತಮ್ಮ ಒಂದು ಜಾಬ್ಗಳಿಗೆ, ತಮ್ಮ ಒಂದು ಪ್ರಯಾಣಗಳಿಗೆ ಮುಂಜಾನೆಗಳಲ್ಲಿ ಎದ್ದು ಒಂದು ಉತ್ಸಾಹದೊಡನೆ ಹೋಗುತ್ತಿರುತ್ತಾರೆ. ಅದೇ ಸಂಜೆಯ ಸಮಯದಲ್ಲಿ ಉತ್ಸಾಹ ಇರುವುದಿಲ್ಲ. ಪಕ್ಷಿಗಳನ್ನು ನೋಡಿರಿ, ಸಂಜೆಯ ಸಮಯದಲ್ಲಿ ಪಕ್ಷಿಗಳು ತಮ್ಮ ಗೂಡುಗಳಿಗೆ ಹೋಗ್ತಾ ಇರ್ತವೆ. ಮುಂಜಾನೆಯಲ್ಲಿ ಗೂಡುಗಳನ್ನು ಬಿಟ್ಟು ಉತ್ಸಾಹದೊಡನೆ ಹೊರಗಡೆ ಹೋಗ್ತಾ ಇರ್ತವೆ. ನನ್ನ ಪ್ರಿಯ ದೇವಜನವೇ, ಇವತ್ತು ನಮ್ಮ ಜೀವಿತಗಳಲ್ಲಿ ಸ್ವಲ್ಪ ಕತ್ತಲು ಮೂಡಿರಬಹುದು, ಸ್ವಲ್ಪ ಕಷ್ಟವು ಕವಿದಿರಬಹುದು, ಈಗ ಉತ್ಸಾಹ ಕಡಿಮೆ ಆಗಿರಬಹುದು. ಆದರೆ ದೇವರ ವಾಕ್ಯ ಹೇಳುತ್ತದೆ, ಈಗ ದುಃಖವಿದ್ದರೂ ನಾನು ನಿಮ್ಮನ್ನು ತಿರುಗಿ ನೋಡುವೆನು ಎಂದು ಹೇಳುತ್ತಾ ಇದೆ. ಇದರ ಅರ್ಥ ಏನು ಎಂಬುದಾಗಿ ನಾವು ನೋಡುವಾಗ, ಯೇಸು ಸ್ವಾಮಿಯ ಅಗಲುವಿಕೆಯನ್ನ, ಯೇಸುಸ್ವಾಮಿ ಹೋಗುವಿಕೆಯನ್ನ ನೋಡಿದಂಥ, ಯೇಸುಸ್ವಾಮಿ ಅವರನ್ನ ನೋಡಿದಂಥ ಸಂದರ್ಭದಲ್ಲಿ, ಇದು ನೀವು ಈ ರೀತಿ ಇರಬಾರದು, ಈಗ ನಿಮಗೆ ದುಃಖ ಆಗ್ತಾ ಇದೆ, ಆದರೆ ಮುಂದೆ ನಿಮ್ಮ ದುಃಖವು ಸಂತೋಷವಾಗುತ್ತದೆ. ಹೌದು ದೇವಜನವೇ, ಇವತ್ತು ನಮಗೂ ದೇವರು ತನ್ನ ವಾಕ್ಯಗಳ ಮೂಲಕವಾಗಿ ನಂಬಿಕೆ ನಿರೀಕ್ಷೆಯನ್ನು ಕೊಡುವುದು ಏನೆಂದರೆ, ಈಗ ದುಃಖ ಇದೆ, ಆದರೆ ಒಂದನ್ನು ಗಮನಿಸಿರಿ, ನಿಮ್ಮ ಹೃದಯಕ್ಕೆ ಆನಂದವಾಗುವುದು. ಆಮೇನ್, ಹಾಲೆಲೂಯ. ಯೇಸುವಿನ ನಾಮದಲ್ಲಿ ಇವತ್ತು ಇಲ್ಲವೇ ಈ ತಿಂಗಳು ನಾವು ಸಂತೋಷವುಳ್ಳವರಾಗಿದ್ದೇವೆ. ಕಾರಣವೇನೆಂದರೆ, ಕ್ರಿಸ್ತನು ನಮಗೋಸ್ಕರವಾಗಿ ಇಮ್ಮಾನುವೇಲ್ ದೇವರಾಗಿ ನಮ್ಮ ಜೊತೆಯಲ್ಲಿ ನಮ್ಮ ಕೂಡ ಆತನು ಇದ್ದಾನೆ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಹೌದಲ್ವಾ? ಇಮ್ಮಾನುವೇಲ್ ದೇವರು ನಮ್ಮ ಸಂಗಡ ಇದ್ದಾರೆ. ನಮ್ಮ ಸಂಗಡ ದೇವರಿರುವಾಗ ನಾವು ದುಃಖಿಸುವವರಲ್ಲ, ಬದಲಾಗಿ ನಾವು ಆನಂದಿಸುವವರು ಆಗಿದ್ದೇವೆ. ಈಗ ದುಃಖವಿದ್ದರೂ ಆಮೇಲೆ ನಿಮಗೆ ಹೃದಯಕ್ಕೆ ಆನಂದವಾಗುವುದು ಎಂದು ಹೇಳುತ್ತಾ ಇದೆ. ಪ್ರಿಯರೇ, ನಿಮ್ಮ ಆನಂದವನ್ನು ಯಾರೂ ನಿಮ್ಮಿಂದ ತೆಗೆಯುವುದಿಲ್ಲ ಎಂದು ಹೇಳುತ್ತಾ ಇದೆ.
ಯಾವಾಗ ನೀವು ಶತ್ರುಗೆ ಅವಕಾಶ ಕೊಡ್ತೀರೋ, ನಿಮ್ಮ ವಿರೋಧಿಗಳಿಗೆ ಅವಕಾಶವನ್ನು ಕೊಡುತ್ತೀರೋ, ವಿರೋಧಿಗಳು ನಮ್ಮನ್ನು ದುಃಖಪಡಿಸುವುದಕ್ಕಾಗಿ ಪ್ರಯಾಸ ಪಡುತ್ತಾ ಇರ್ತಾರೆ. ನಮ್ಮ ಮುಂದೆ ಅವರ ಮುಖವು ನಗುತ್ತಾ ಇರಬಹುದು, ಆದರೆ ಹಿಂದೆ ನಮಗೆ ಷಡ್ಯಂತ್ರಗಳನ್ನು ಮಾಡುತ್ತಿರುತ್ತಾರೆ. ನಮ್ಮನ್ನು ದುಃಖಪಡಿಸುವುದಕ್ಕಾಗಿ ಕಾಯುತ್ತಿರುತ್ತಾರೆ, ಅವಕಾಶಗಳಿಗಾಗಿ ಎದುರು ನೋಡುತ್ತಾ ಇರುತ್ತಾರೆ. ನನ್ನ ಪ್ರಿಯ ದೇವಜನವೇ, ನಾವು ದುಃಖಿಸಿದರೆ ಇನ್ನೂ ನಮ್ಮ ದುಃಖವು ಜಾಸ್ತಿ ಆಗುತ್ತದೆ ಹೊರತು ಕಡಿಮೆ ಆಗುವುದಿಲ್ಲ. ನಮ್ಮ ಶತ್ರುಗಳ ಬಳಿಯಲ್ಲಿ ನಮ್ಮ ಬಲಹೀನತೆ ಹೇಳಿಕೊಂಡ್ರೆ ನಮ್ಮ ಬಲವೇ ಕಡಿಮೆ ಆಗುತ್ತದೆ ಹೊರತು ನಮ್ಮ ಬಲ ಹೆಚ್ಚುವುದಿಲ್ಲ. ಹೌದಲ್ವಾ? ನಮ್ಮ ಶತ್ರುವಿನ ಬಳಿಯಲ್ಲಿ ನಮ್ಮ ಗುಟ್ಟನ್ನು ಬಿಟ್ಟು ಕೊಡಬಾರ್ದು, ನಮ್ಮ ಕುಟುಂಬದ ರಹಸ್ಯಗಳನ್ನು ಹೇಳಿಕೊಳ್ಳಬಾರದು, ಮೂರನೇ ವ್ಯಕ್ತಿಗಳಿಗೆ ನಮ್ಮ ಜುಟ್ಟನ್ನು ಅವರ ಕೈಯಲ್ಲಿ ಕೊಡಬಾರದು. ಕೊಟ್ಟರೆ ಏನಾಗುತ್ತದಂದರೆ ನಮ್ಮ ದುಃಖವನ್ನು ನಾವೇ ತಂದಿಟ್ಟುಕೊಳ್ಳುವ ಹಾಗಾಗ್ತದೆ. ಆದರೆ ಕರ್ತನು ಕೊಡುವ ಶಕ್ತಿಯಿಂದ, ಕರ್ತನು ಕೊಡುವಂಥ ಆನಂದವನ್ನು ಹೊಂದಿಕೊಂಡವರಾಗಿ ನಾವೇನು ಮಾಡಬೇಕು? ಮುಂದಕ್ಕೆ ಹೋಗುತ್ತಾ ಇರಬೇಕು. ಇವತ್ತು ನಿಮ್ಮನ್ನು ಎಳೆಯುವಂಥ ಪರಿಸ್ಥಿತಿ, ನಿಮ್ಮನ್ನು ಬಾಧಿಸುವಂಥ, ದುಃಖಪಡಿಸುವಂಥ ಪರಿಸ್ಥಿತಿ ದುಷ್ಟನು ತಂದಾಕಿರಬಹುದು. ಆದರೆ ನಿಮ್ಮ ಮುಖವು ಯಾವಾಗಲೂ ಕಳೆಯುಳ್ಳದ್ದಾಗಿರಲಿ, ನಿಮ್ಮ ಮುಖವು ಯಾವಾಗಲೂ ಆನಂದವುಳ್ಳದ್ದಾಗಿರಲಿ, ನಿಮ್ಮ ಮುಖವು ಯಾವಾಗಲೂ ನಿರೀಕ್ಷೆ ಉಳ್ಳದ್ದಾಗಿರಲಿ. ಹೇಗೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಪ್ರಾರ್ಥನೆ ಮಾಡಿ ದೇವರ ವಾಕ್ಯವನ್ನು ಕೇಳಿ, ನನ್ನ ಈ ದಿನವೂ ಶುಭಕರವಾಗುತ್ತದೆ, ನನ್ನೊಟ್ಟಿಗೆ ನನ್ನ ದೇವರಿದ್ದಾನೆ, ನನಗೆ ಎಲ್ಲವೂ ಜಯವಾಗುತ್ತದೆ, ನನ್ನ ಜೊತೆಗೆ ಕರ್ತನು ನಡೆಯುವುದರಿಂದ ನಾನು ಸೋಲ್ತು ಹೋಗುವುದಿಲ್ಲ, ನನಗೆ ಜಯವೇ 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 ಎಂದು ಮುಂದಕ್ಕೆ ಸಾಗುತ್ತಾ ಹೋಗಬೇಕು. ನೀವೇನಾದರೂ ನೆಗೆಟಿವ್ ಆಗಿ ಆಲೋಚನೆ ಮಾಡಲಿಕ್ಕೆ ಪ್ರಾರಂಭಿಸಿದರೆ, ನಕಾರಾತ್ಮಕವಾಗಿ ಆಲೋಚನೆ ಮಾಡಲಿಕ್ಕೆ ಪ್ರಾರಂಭಿಸಿದರೆ ಖಂಡಿತವಾಗಿ ಏನಾಗ್ಬಿಡುತ್ತೆ ಅಂದರೆ ನಮ್ಮ ದುಃಖವು ಅಧಿಕವಾಗುತ್ತದೆ. ಹೌದಲ್ವಾ? ನೀವೆಷ್ಟೋ ಸಾರಿ ಪ್ರಯತ್ನ ಮಾಡಿರ್ತೀರ, ಬೆಳಿಗ್ಗೆ ಎಷ್ಟು ಉತ್ಸಾಹದಿಂದ ನೀವು ಎದ್ದೋಗ್ತೀರೋ ಅಷ್ಟು ದಿನ ಚೆನ್ನಾಗಿರ್ತದೆ. ಏನಾದರೂ ಗುಣಗುಟ್ಟುಕೊಂಡು, ಬೇಸರ ಮಾಡಿಕೊಂಡು, ಬೇಜಾರು ಮಾಡಿಕೊಂಡು, ಮನೆಯಲ್ಲಿ ಜಗಳ ಮಾಡಿಕೊಂಡು ಹೋದರೆ ಆ ದಿನವೆಲ್ಲ ಚೆನ್ನಾಗಿರಲ್ಲ. ಅದಕ್ಕೆ ಮನೆಯಿಂದ ಆಚೆ ಹೋಗುವವರನ್ನು ದಯಮಾಡಿ ದುಃಖಪಡಿಸಿ ಕಳುಹಿಸಬೇಡ್ರಿ, ಭಯಪಡಿಸಿ ಕಳುಹಿಸಬೇಡ್ರಿ, ಪ್ರಾರ್ಥಿಸಿ ಕಳುಹಿಸ್ರಿ. ಒಂದು ನಿಮಿಷ ನಿಂತುಕೊಂಡು ಪ್ರಾರ್ಥನೆ ಮಾಡಿ ದೇವರ ಕೈಗೆ ಸಮರ್ಪಣೆ ಮಾಡೋಣ. ನಿಮ್ಮ ದುಃಖವನ್ನು, ನಿಮ್ಮ ದುಃಖವನ್ನು ಉಲ್ಬಣ ಮಾಡಬಾರ್ದು. ನಿಮ್ಮ ಆರೋಗ್ಯವನ್ನು ಸೈತಾನನು ಕಸ್ಕೊಳ್ಳೋಕ್ಕೂ ಅಪಘಾತಗಳ ಮೂಲಕ, ಅನಾರೋಗ್ಯಗಳ ಮೂಲಕ, ಆರ್ಥಿಕವಾದಂಥ ಸಂದಿಗ್ಧ ಪರಿಸ್ಥಿತಿಗಳ ಮೂಲಕ ನಮ್ಮನ್ನು ದುಃಖಪಡಿಸದ ಹಾಗೆ ನಾವು ಕರ್ತನ ಬಳಿಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡುವಂಥವರಾಗಿರಬೇಕು. ಯಾವಾಗ ಪ್ರಾರ್ಥಿಸಿ ನಾವು ಮನೆಯಿಂದ ಆಚೆಗೆ ಹೋಗ್ತೇವೋ, ದೇವರು ತನ್ನ ದೂತರನ್ನು ನಮಗಾಗಿ ಅಪ್ಪಣೆ ಕೊಟ್ಟು ಕಳುಹಿಸುತ್ತಾನೆ. ನನ್ನ ಮಗಳು ಹೋಗುತ್ತಿದ್ದಾಳೆ, ನನ್ನ ಮಗನು ಹೋಗುತ್ತಿದ್ದಾನೆ, ಅವರ ಸಂಗಡ ಹೋಗು, ಅವರನ್ನು ಕಾಪಾಡು, ಅವರ ಜೊತೆಯಲ್ಲಿ ನಡೆ ಎಂದು ದೇವರು ದೂತರುಗಳಿಗೆ ಅಪ್ಪಣೆಯನ್ನು ಕೊಡುತ್ತಾರೆ. ದೂತರುಗಳು ನಮ್ಮ ಕಾಲು ಕಲ್ಲಿಗೆ ತಗಲೀತೆಂದು ತಮ್ಮ ಕೈಗಳಲ್ಲಿ ನಮ್ಮನ್ನು ಎತ್ತಿಕೊಳ್ಳುವರು. ಅನೇಕ ಸಾರಿ ನಿಮಗೂ ನನಗೂ ಗೊತ್ತಿಲ್ಲದ ಹಾಗೆ ದೇವರು ನಮ್ಮನ್ನು ಕಾಪಾಡಿದ್ದಾರೆ. ಅನೇಕ ಕೇಡುಗಳು, ಅಪಘಾತಗಳು, ಅನಾರೋಗ್ಯಗಳು ಮುಟ್ಟದ ಹಾಗೆ ಕರ್ತನು ನಮ್ಮನ್ನು ಅಭಿಷೇಕಿಸಿದ್ದಾನೆ. ನಮಗೆ ಗೊತ್ತಾಗುವುದೇ ಇಲ್ಲ. ಆದರೆ ನಾವು ಅನೇಕ ಸಾರಿ ಏನಂದುಕೊಳ್ಳುತ್ತೇವೆ ಅಂದರೆ, ಮನುಷ್ಯರನ್ನು ನೋಡಿಬಿಟ್ಟು ಇವರು ನನ್ನ ದುಃಖವನ್ನು ಹಾಳು ಮಾಡ್ತಾ ಇದ್ದಾರೆ, ಅಂದರೆ ನನ್ನ ಸಂತೋಷವನ್ನು ಹಾಳು ಮಾಡ್ತಾ ಇದ್ದಾರೆ, ನನ್ನ ಕುಟುಂಬದ ಆನಂದವನ್ನು ಕಸಿದುಕೊಳ್ತಾ ಇದ್ದಾರೆ ಅಂದುಕೊಳ್ಳುತ್ತಾ ಇರ್ತಾರೆ. ದಯಮಾಡಿ ಅರ್ಥ ಮಾಡಿಕೊಳ್ಳಿ, ನಿಮ್ಮ ಶತ್ರುವಿಗೆ ದೇವರು ಅವಕಾಶ ಕೊಡುವುದಿಲ್ಲ. ನೀವೇ ಊಹೆ ಮಾಡಿಕೊಂಡು ನನ್ನ ಶತ್ರು ನನಗಿಂತ ಬಲಸ್ಥನು ಎಂದು ಅಂದುಕೊಳ್ಳುತ್ತಾ ಇದ್ದೀರಾ. ತಪ್ಪು, ಅದಲ್ಲ. ದೇವರು ನಮಗೂ ತನ್ನ ನಾಮದಲ್ಲಿ ಸೈತಾನನನ್ನು ಜಯಿಸುವ ಅಧಿಕಾರವನ್ನು ಕೊಟ್ಟಿದ್ದಾರೆ. ನಾವು ಆ ಅಧಿಕಾರದಿಂದ ಅವನನ್ನು ಎದುರಿಸಬೇಕು. ಜಯಿಸುವ ಶಕ್ತಿ ದೇವರು ನಮಗೆ ಕೊಟ್ಟಿದ್ದಾರೆ. ಆದುದರಿಂದ ಅಯ್ಯೋ ನನ್ನ ದುಃಖ, ನನ್ನ ಆನಂದವನ್ನು ಸೈತಾನ ಕಿತ್ಕೊಂಡ್ಬಿಟ್ಟ, ಶತ್ರುವು ನನ್ನ ಸಂತೋಷವನ್ನೆಲ್ಲ ಹಾಳು ಮಾಡಿಬಿಟ್ಟ ಎಂದು ಅಂದುಕೊಳ್ಳಬೇಡ್ರಿ. ಅವನಿಗೆ ನಿಮ್ಮ ಮೇಲೆ ಅಧಿಕಾರ ಇಲ್ಲ. ದೇವರು ನಿಮಗೆ ಅಧಿಕಾರ ಕೊಟ್ಟಿರುವುದು ದುಷ್ಟನನ್ನು ಎದುರಿಸುವುದಕ್ಕೂ ಅವನ ಕಾರ್ಯಗಳನ್ನು ಲಯಪಡಿಸುವುದಕ್ಕೂ ದೇವರು ನಿಮ್ಮನ್ನು ನನ್ನನ್ನು ಆರಿಸಿಕೊಂಡಿದ್ದಾರೆ. ಹೌದಲ್ವಾ? ಕ್ರಿಸ್ತನು ಸೈತಾನನ ತಲೆಯನ್ನು ಜಜ್ಜಿದ್ದಾನೆ. ಉಳಿದ ಕೆಲಸವನ್ನು ನಮಗೆ ದೇವರು ಒಪ್ಪಿಸಿಕೊಟ್ಟಿದ್ದಾನೆ. ಆದುದರಿಂದ ನೀವು ನಾನು ನಮ್ಮ ಏನು ಮಾಡಬಾರ್ದು, ಸಂತೋಷವನ್ನು ಆನಂದವನ್ನು ಹಾಳು ಮಾಡಿಕೊಳ್ಬಾರ್ದು. ಕೆಲ ವ್ಯಕ್ತಿಗಳನ್ನು ಬೈಬಲಲ್ಲಿ ನೋಡುತ್ತೇವೆ. ಅಪೋಸ್ತಲರ ಕೃತ್ಯಗಳು 16ನೇ ಅಧ್ಯಾಯ 25ನೇ ವಚನದಲ್ಲಿ, ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಆಡುತ್ತಿದ್ದರು, ಸೆರೆಯಲ್ಲಿದ್ದವರು ಲಕ್ಷ್ಯವಿಟ್ಟು ಕೇಳುತ್ತಿದ್ದರು ಎಂದು ಇಲ್ಲಿ ನಾವು ಓದುತ್ತಾ ಇದ್ದೇವೆ. ಪ್ರೀತಿ ದೇವಜನವೇ, ಇಲ್ಲಿ ಏನಿದೆ ಅಂತ ಅಂದುಕೊಳ್ತಾ ಇದ್ದೀರಾ? ಗಮನಿಸಿರಿ. ಈ ಪೌಲ ಸೀಲರನ್ನ ನಾವು ನೋಡುತ್ತಾ ಇದ್ದೇವೆ. ಇವರನ್ನ ಅನ್ಯರು ಹಿಡಿದು ಬಿಟ್ಟು ಸೆರೆಮನೆಗೆ ಹಾಕಿದ್ದಾರೆ. ಅವರೇನು ಅಂದುಕೊಳ್ತಾ ಇದ್ರು ಗೊತ್ತಾ? ಓಕೆ, ಇನ್ನು ಇವರ ಕತೆ ಮುಗೀತು, ಇನ್ನು ಇವರು ಜೈಲಲ್ಲೇ ಕೊಳಿತಾರೆ, ಇವರು ಇನ್ನು ಆಚೆ ಬರೋದಿಲ್ಲ, ಇವರು ಈ ಕಾರ್ಯಕ್ಕೆ ನಾವು ಕೊಟ್ಟಿರೋ ಟಾರ್ಚರ್ಗೆ, ನಾವು ಕೊಟ್ಟಿರುವಂಥ ಹಿಂಸೆಗೆ, ಶಿಕ್ಷೆಗೆ ಇನ್ನು ಮುಂದೆ ಯಾವತ್ತಿಗೂ ಕೂಡ ಇವರು ಬಾಯಿ ತೆಗೆಯೋದಿಲ್ಲ, ಭಯಪಟ್ಟು ಹೋಗ್ಬಿಡ್ತಾರೆ, ಯೇಸು ನಾಮವನ್ನು ಉಚ್ಚರಿಸುವುದಿಲ್ಲ, ಬಿಟ್ಟೇ ಬಿಡ್ತಾರೆ ಎಂದು ಅನೇಕ ವಿಧವಾದಂಥ ಊಹೆಗಳನ್ನು ಅವರು ಮಾಡಿಕೊಂಡಿದ್ದರು. ಆದರೆ ನನ್ನ ಪ್ರಿಯ ದೇವಜನವೇ, ಕ್ರಿಸ್ತನ ಮಕ್ಕಳಲ್ಲವಾ ಇವರು? ಪೌಲ ಸೀಲರು ದೇವರ ಮಕ್ಕಳಲ್ಲವಾ ಇವರು? ಇವರಲ್ಲಿರುವಂಥ ಸಂತೋಷವನ್ನು, ಅವರಲ್ಲಿರುವಂಥ ಆನಂದವನ್ನು ಯಾರು ಕಿತ್ತುಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹೌದು, ನಿಮ್ಮಲ್ಲಿರುವಂಥ ಆನಂದವನ್ನು ಒಂದು ಸೆರೆಮನೆ ಕಿತ್ತುಕೊಳ್ಳೋಕ್ಕಾಗಲ್ಲ, ಒಂದು ಜೈಲು ಕಿತ್ಕೊಳ್ಳೋಕ್ಕಾಗಲ್ಲ, ಇಲ್ಲವೇ ಬೇರೆ ಯಾವುದು ಕೂಡ ನಿಮ್ಮನ್ನು ದುಃಖಪಡಿಸಲಿಕ್ಕೆ ಸಾಧ್ಯವಿಲ್ಲ. ಪ್ರಿಯ ದೇವಜನವೇ, ಪೌಲ ಸೀಲರು ಸೆರೆಮನೆಗೆ ಹಾಕಲ್ಪಟ್ಟಾಗ ಏನು ಮಾಡ್ತಾ ಇದ್ರು? ದೇವರಿಗೆ ಸ್ತುತಿ ಪದಗಳನ್ನು ಆಡುತ್ತಿದ್ದರು. ನೋಡಿ, ಅವರು ದುಃಖ ಪಡ್ತಾ ಇಲ್ಲ, ಅವರು ಬಾಧೆ ಪಡ್ತಾ ಇಲ್ಲ, ಬದಲಾಗಿ ಅವರು ಸ್ತುತಿ ಪದಗಳನ್ನು ಆಡ್ತಾ ಇದ್ರು. ಕಂಪ್ಲೇಂಟ್ ಹೇಳ್ತಾ ಇಲ್ಲ, ದೇವರೇ ನಮಗೆ ಯಾಕಪ್ಪ ಹೀಗಾಯಿತು, ನಮ್ಮ ಜೀವನ ಹಿಂಗಾಗೋಯ್ತು, ನಮ್ಮನ್ನು ನೋಡಿದವರೆಲ್ಲ ಏನು ಅಂದ್ಕೊಳ್ತಾರೆ ಅಂತ ಅಂದ್ಕೊಳ್ಳಿಲ್ಲ. ಬದಲಾಗಿ ಅವರೇನು ಮಾಡಿಬಿಟ್ರು? ಅವರು ಸ್ತುತಿ ಪದಗಳನ್ನು ಆಡುತ್ತಿದ್ದರು. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಪ್ರಿಯ ದೇವಜನವೇ, ನೋಡಿ, ಅವರು ಏನು ಮಾಡ್ತಾ ಇದ್ರು? ಪೌಲ ಸೀಲರು ತಮ್ಮನ್ನ ಅವರು ಹಿಂಸಿಸಿ ತೆಗೆದುಕೊಂಡು ಬಂದು ಸೆರೆಮನೆಯಲ್ಲಿ ಹಾಕಿದಾಗಲೂ ಅವರ ಸುತ್ತಲಿನ ಜನರ ಮುಂದೆ ಅಳುತ್ತಿಲ್ಲ, ದುಃಖಿಸುತ್ತಿಲ್ಲ, ವೇದನೆ ಪಡುತ್ತಿಲ್ಲ. ಆದರೆ ಅವರಲ್ಲಿ ಕ್ರಿಸ್ತನು ಕೊಟ್ಟ ಆನಂದವನ್ನು ತೆಗೆಯಲಿಕ್ಕೆ ಸರಪಣಿಗಳಿಂದಾಗಲಿ, ಸೆರೆಮನೆಯಿಂದಾಗಲಿ, ಸೈನಿಕರಿಂದಾಗಲಿ, ಶತ್ರುಗಳಿಂದಾಗಲಿ ಸಾಧ್ಯವಾಗಲಿಲ್ಲ. ಇವತ್ತು ನಿಮ್ಮ ನನ್ನ ಜೀವಿತ ಹೇಗಿದೆ? ಪೌಲ ಸೀಲರಂತೆ ಬಲವಾಗಿ ಆ ರೀತಿಯಾಗಿದೆಯಾ? ನಾವು ಕ್ರಿಸ್ತನಿಗಾಗಿ ಸಾಕ್ಷಿಯುಳ್ಳವರಾಗಿದ್ದೇವಾ? ನಮ್ಮ ಆನಂದವನ್ನು ಯಾರೂ ಕಿತ್ತುಕೊಳ್ಳೋಕ್ಕಾಗಬಾರದು. ಯಾರೋ ನಿಮ್ಮನ್ನು ಒಂದು ಮಾತು ಬೈದರು, ನಿಮ್ಮಲ್ಲಿ ಕೊರತೆ ಕಂಡು ಹಿಡಿದರು, ನೀನು ಸರಿ ಇಲ್ಲ ಅಂತ ಹೇಳಿದರು, ನಿನ್ನಿಂದಲೇ ಎಲ್ಲವೂ ಆಯಿತು ಅಂತ ಹೇಳಿದರು. ನಾವು ಅದನ್ನೇ ಮನಸ್ಸಲ್ಲಿ ಹಾಕ್ಕೊಂಡು ನನ್ನ ಜೀವಿತ ಹೀಗಾಗೋಯ್ತು, ನನ್ನಿಂದಲೇ ಈ ರೀತಿಯಾಗೆಲ್ಲ ಆಗೋಯ್ತು, ಇನ್ನು ನಾನ್ಯಾಕೆ ಬದುಕಿರಬೇಕು, ಇನ್ಯಾಕೆ ನಾನ್ಯಾಕೆ ಜೀವಿಸಬೇಕು, ನನ್ನಿಂದ ಏನು ಪ್ರಯೋಜನ ಇದೆ ಎಂದುಕೊಂಡು ನೀವು ದುಃಖ ಪಡುವುದಲ್ಲ, ಗೋಳಾಡುವುದಲ್ಲ, ಮನಸ್ತಾಪ ಹೊಂದುವುದಲ್ಲ. ಆದರೆ ಸೈತಾನನು ಅದೆಲ್ಲವನ್ನ ಮಾಡುತ್ತಾನೆ. ನೀನು ಅಯೋಗ್ಯಳು, ನಿನ್ನಿಂದ ಏನೂ ಪ್ರಯೋಜನ ಇಲ್ಲ, ನೀನು ಆತ್ಮೀಕವಾಗಿಲ್ಲ, ನೀನು ಸರಿ ಇಲ್ಲ ಎನ್ನುವಂಥ ಅನೇಕ ಮಾತುಗಳನ್ನು ದುಷ್ಟನು ಮನುಷ್ಯರ ಮೂಲಕವಾಗಿ ನಮಗೆ ಆಡಿಸುವಾಗ ನಾವು ಅಷ್ಟೇ ಧೈರ್ಯವುಳ್ಳವರಾಗಿ ನಮಗೆ ನಡೆದದ್ದು ವಿಪರ್ಯಾಸವಾದರೂ ವಿರೋಧವಾದರೂ ನಾವೇನು ಮಾಡಬೇಕು? ಧೈರ್ಯ ತೆಗೆದುಕೊಂಡು ನಮ್ಮಲ್ಲಿ ದೇವರು ಕೊಟ್ಟಿರುವಂಥ ಆನಂದವನ್ನು ನಾವು ಕಳ್ಕೊಳ್ಳಬಾರದು. ಹೌದಲ್ವಾ ಪ್ರಿಯ ದೇವಜನವೇ? ಪೌಲ ಸೀಲರು ಅದಕ್ಕೆ ಏನು ಮಾಡಿದರು? ಸ್ತುತಿ ಪದಗಳನ್ನು ಹಾಡುತ್ತಿದ್ದರು. ಬೇರೆಯವರೆಲ್ಲ ಇದನ್ನು ನೋಡ್ತಾ ಇದ್ದಾರೆ, ಸಂತೋಷವಾಗಿ ಹಾಡುತ್ತಾ ಇದ್ದಾರೆ.
ಏಟುಗಳು ಬಿದ್ದಿವೆ, ಹಿಂಸೆಗಳಾಗಿದೆ, ಸರಪಣಿಗಳಿದೆ, ಸೆರೆಮನೆಯಲ್ಲಿದ್ದಾರೆ, ಸೈನಿಕರು ಕಾವಲಾಗಿದ್ದಾರೆ, ಶತ್ರುಗಳು ಸಂತೋಷವಾಗಿ ಹೋಗಿರಬಹುದು, ಏನಾಗ ಅಂದುಕೊಂಡಿರ್ಬೋದು. ಆದರೆ ಇವರಲ್ಲಿ ದೇವರು ಕೊಟ್ಟಿರುವ ಆನಂದವನ್ನು ಅವರು ಯಾರು ಕಿತ್ತುಕೊಳ್ಳಲಿಕ್ಕೆ ಸಾಧ್ಯವಾಗಲಿಲ್ಲ. ಇವತ್ತು ನನ್ನ ಸಹೋದರಿ ಸಹೋದರ, ಇದೇ ಮಾತನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ನಿಮ್ಮಲ್ಲಿ ದೇವರು ಇಟ್ಟಿರುವ ಆನಂದವನ್ನು ಯಾರೂ ಕಿತ್ತುಕೊಳ್ಳಬಾರದು. ಯೋಸೇಫನು ಕೂಡ ಸೆರೆಮನೆಯಲ್ಲಿದ್ದನು, ಪೇತ್ರನು ಕೂಡ ಸೆರೆಮನೆಯಲ್ಲಿದ್ದನು. ಆದರೆ ಅವರು ಯಾರು ಗುಣಗುಟ್ಟುವುದನ್ನು ಇಲ್ಲವೇ ದೂಷಿಸುವುದನ್ನು ನಾವು ನೋಡಲಿಲ್ಲ. ಬದಲಾಗಿ ಅವರು ಅಲ್ಲಿ ಇದ್ದರೂ ಕೂಡ ಯೋಸೇಫನಿಗೆ ಅಧಿಕಾರ ಕೊಡಲ್ಪಟ್ಟಿತು, ಪೇತ್ರನು ಕೂಡ ಅಲ್ಲಿ ಸಂತೋಷವಾಗಿ ಇದ್ದ. ಇವತ್ತು ನಿಮ್ಮ ಜೀವಿತದಲ್ಲಿ ಗಂಡನ ಮನೆ, ಒಂದು ವೇಳೆ ಕೆಲಸದ ಜಾಗ, ಓದ ಜಾಗ ನಿಮಗೆ ಒಂದು ಜೈಲ್ ರೀತಿಯಲ್ಲಿ ಇರಬಹುದು, ಜೈಲಿನ ಅನುಭವ ನಿಮಗಾಗಬಹುದು. ಆದರೆ ನಿಮ್ಮ ಜೊತೆಗೆ ಜೈಲಲ್ಲಿ ಕೂಡ ದೇವರಿದ್ದಾನೆ, ವಿದೇಶದಲ್ಲಿ ದೇವರಿದ್ದಾನೆ, ನಿಮ್ಮ ಕಷ್ಟದಲ್ಲಿ ದೇವರಿದ್ದಾನೆ, ನಿಮ್ಮ ಕಣ್ಣೀರಿನಲ್ಲಿ ದೇವರಿದ್ದಾನೆ. ನಿಮ್ಮನ್ನು ದೇವರು ಬಿಟ್ಟಿಲ್ಲ. ಅಯ್ಯೋ, ನಾನು ಬಿದ್ದು ಹೋಗಿದ್ದೇನಲ್ಲ, ನಾನು ಸಾಲದಲ್ಲಿದ್ದೇನಲ್ಲ, ನಾನು ಕಷ್ಟದಲ್ಲಿದ್ದೇನಲ್ಲ, ಕರ್ತನು ನನ್ನನ್ನು ಕರುಣಿಸ್ತಾನ ಅಂತ ಅಂದುಕೊಳ್ಳಬೇಡ್ರಿ. ನಿಮ್ಮ ಪರಿಸ್ಥಿತಿಯಲ್ಲಿ ದೇವರು ನಿಮ್ಮ ಜೊತೆಯಲ್ಲಿದ್ದಾನೆ. ನಿಮ್ಮನ್ನು ಒಂಟಿಯಾಗಿ ಮಾಡಿ ಹೋಗಿಲ್ಲ, ನಿಮ್ಮನ್ನು ಕೈ ಬಿಟ್ಟು ಹೋಗಿಲ್ಲ, ನಿಮ್ಮ ಜೊತೆಗೆ ಆತನು ಇದ್ದಾನೆ. ಹಾಲೆಲೂಯ. ಕರ್ತನನ್ನು ನಂಬಿರಿ, ಆತನ ಮಾತುಗಳನ್ನು ನಂಬಿರಿ. ನಿಮ್ಮ ಆನಂದವನ್ನು ಹಾಳು ಮಾಡಬೇಕೆಂದು ದುಷ್ಟನು ಪ್ರಯತ್ನಿಸ್ತಾ ಇದ್ದಾನೆ. ನಿಜವಾದ ಕ್ರೈಸ್ತರ ಆನಂದವನ್ನು ಯಾರು ಕೂಡ ತೆಗೆದುಕೊಳ್ಳಲಿಕ್ಕೂ ಕಿತ್ತುಕೊಳ್ಳೋಕ್ಕೂ ಆಗಲ್ಲ. ಆದರೆ ನಾವಿನ್ನೂ ನಂಬಿಕೆಯಲ್ಲಿ ಬೆಳೆಯದೆ ಅಲ್ಪ ಸ್ವಲ್ಪವಾಗಿ ಇರುವಾಗ ಯಾರೇ ಒಂದು ಮಾತು ಅಂದರೂ, ಏನೇ ಒಂದು ಮಾತು ಹೇಳಿದರೂ ಕೂಡ ನಾವು ಬೇಗನೆ ರಿಯಾಕ್ಟ್ ಆಗಿಬಿಟ್ಟು ನಾವು ಆಲಯಕ್ಕೆ ಹೋಗುವುದು, ಪ್ರಾರ್ಥನೆ ಮಾಡೋದು, ವಾಕ್ಯ ಓದೋದು ಎಲ್ಲವನ್ನ ಬಿಟ್ಟು ಬಿಡುತ್ತೇವೆ. ಹಾಗಾದರೆ ನಿಮ್ಮ ನಂಬಿಕೆ ಹೇಗಿದೆ? ಬಿರುಗಾಳಿ ಬರಲಿ, ಪ್ರಯಾಸಗಳು ಬರಲಿ, ವೇದನೆಗಳು ಬರಲಿ, ಸುತ್ತಮುತ್ತಲಿನ ವಾತಾವರಣಗಳು ನಿಮಗೆ ವಿರುದ್ಧವಾಗಿ ಕೆಲಸ ಮಾಡಲಿ, ಕರ್ತನೊಟ್ಟಿಗಿನ ನಿಮ್ಮ ಸಂಬಂಧ ಮಾತ್ರ ಒಂದೇ ರೀತಿಯಾಗಿರಬೇಕು. ಆಗ ನಿಮ್ಮ ಆನಂದವನ್ನು ಯಾರೂ ಕಿತ್ತುಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ದೇವರ ವಾಕ್ಯ ಹೇಳ್ತಾ ಇರೋದನ್ನು ಅದನ್ನು ನಾವು ನೋಡುತ್ತಾ ಇದ್ದೇವೆ. ಪೇತ್ರನು ಒಂದು ಮಾತನ್ನ ಮೊದಲ ಪೇತ್ರ 1:8 ಹೇಳುತ್ತದೆ, ನೀವು ಆತನನ್ನು ಕಣ್ಣಾರೆ ನೋಡಲಿಲ್ಲವಾದರೂ ಆತನನ್ನು ಪ್ರೀತಿಸುತ್ತೀರಿ. ನೀವು ಈಗ ಆತನನ್ನು ಕಾಣದಿದ್ದರೂ ಆತನಲ್ಲಿ ನಂಬಿಕೆ ಇಟ್ಟು ನಿಮ್ಮ ನಂಬಿಕೆಯ ಅಂತ್ಯಫಲವಾಗಿರುವ ಆತ್ಮರಕ್ಷಣೆಯನ್ನು ಹೊಂದುವವರಾಗಿ ಏಳಲಶಕ್ಯವಾದಂಥ ಪ್ರಭಾವವುಳ್ಳ ಸಂತೋಷದಿಂದ ಹರ್ಷಿಸುತ್ತೀರಿ ಎಂದು ಹೇಳುತ್ತಾ ಇದೆ. ಇವತ್ತು ನೀವು ಕಣ್ಣಾರೆ ಆತನನ್ನು ನೋಡಲಿಲ್ಲ, ನಿಮ್ಮ ಜೊತೆಯಲ್ಲಿ ಇದ್ದಾನೆ ಅಂತ ನಿಮಗೆ ಅನಿಸ್ತಾ ಇಲ್ಲ ಅಂತ ಅಂದುಕೊಳ್ಳಬಹುದು. ಆದರೂ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ಆತನನ್ನು ಕಾಣದಿದ್ದರೂ ಆತನನ್ನು ನಂಬಿಕೆ ಇಟ್ಟು ನಿಮ್ಮ ನಂಬಿಕೆಯಿಂದ ಏನು ಮಾಡ್ತಾ ಇದ್ದೀರಾ? ಸಂತೋಷದಿಂದ ಹರ್ಷಿಸ್ತಾ ಇದ್ದೀರಾ. ಒಂದು ದಿನ ನನ್ನ ಕರ್ತನು ಅಂತ್ಯಫಲವನ್ನು ಕೊಡುತ್ತಾನೆ ಎಂದು ನೀವು ನಂಬುತ್ತಾ ಇದ್ದೀರಾ. ಆ ನಿರೀಕ್ಷೆ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಿ ನೀವು ಪ್ರಭಾವವುಳ್ಳ ಸಂತೋಷದಿಂದ ಹರ್ಷಿಸುತ್ತೀರಿ. ನೀವು ಶತ್ರುವಿನ ಮುಂದೆ ಮುಖ ಸಪ್ಪಗೆ ಮಾಡಿಕೊಂಡ್ರೆ ಅವರಿಗೆ ಇನ್ನೂ ಧೈರ್ಯ ಬರ್ತದೆ. ಅವರು ಓಹೋ ಅಂತ ನಾನು ಜಯಿಸ್ಬಿಟ್ಟೆ, ನಾನು ಇವರನ್ನು ಸೋಲಿಸ್ಬಿಟ್ಟೆ ಅಂತ ಉಬ್ಬಿಕೊಳ್ಳುತ್ತಾನೆ. ಆದರೆ ನೀವು ಖುಷಿಯಾಗಿರುವುದನ್ನು ನೋಡಿ ಅವನ ತಲೆಯ ಮೇಲೆ ಕೆಂಡ ಸುರಿದಂಗೆ ಆಗುತ್ತೆ. ಯಾಕೆಂದರೆ ನೀವು ಅವನ್ನ ನಗಪಾಟ್ಲು ಮಾಡಲಿಕ್ಕಾಗಿ ಅಲ್ಲ, ಆದರೆ ನೀವು ನನಗೆ ಕೊಟ್ಟ ಹಿಂಸೆ, ನನಗೆ ಮಾಡಿದ ಅವಮಾನ, ನನ್ನನ್ನು ಕೀಳಾಗಿ ಮಾಡಿದ್ದು, ಇದು ಯಾವುದು ನನ್ನ ಸಂತೋಷವನ್ನು, ನನ್ನ ಆನಂದವನ್ನು ಕಿತ್ಕೊಳ್ಳೋಕ್ಕಾಗಲ್ಲ. ನಾನು ಯಾವಾಗಲೂ ಕರ್ತನಲ್ಲಿ ಸಂತೋಷಿಸ್ತೇನೆ ಎಂದು ಹೇಳುವಂಥವರು ನಾವಾಗಿರಬೇಕು. ಅಪೊಸ್ತಲರ ಕೃತ್ಯಗಳು 13:52 ಶಿಷ್ಯರಾದವರು ಸಂತೋಷಪೂರ್ಣರು ಆತ್ಮಭರಿತರು ಆದರು ಎಂದು ಹೇಳುತ್ತಾ ಇದೆ. ನೋಡಿ, ಗಮನಿಸ್ರಿ, ಶಿಷ್ಯರಾದವರು ಮಾತ್ರವೇ ಸಂತೋಷಪೂರ್ಣರು ಆತ್ಮಭರಿತರು ಆಗಿರುತ್ತಾರೆ. ಇವತ್ತು ನೀವು ಬರೀ ವಿಶ್ವಾಸಿಗಳ ಇಲ್ಲವೇ ಶಿಷ್ಯರಾಗಿದ್ದೀರಾ? ಶಿಷ್ಯರಾಗೋಣ, ಸಂತೋಷವನ್ನು ಅನುಭವಿಸೋಣ, ಆನಂದಪೂರ್ಣರಾಗೋಣ. ಆದುದರಿಂದ ಪ್ರಿಯ ದೇವಜನವೇ, ನಿಮ್ಮ ಆನಂದವನ್ನು ಬಿಟ್ಟು ಬಿಡಬೇಡ್ರಿ. ನಿಮ್ಮ ದುಃಖವನ್ನು ದೇವರು ಆನಂದವಾಗಿ ಮಾರ್ಪಡಿಸಿಕೊಡುತ್ತಾನೆ. ಶತ್ರುಗೆ ಆಸ್ಪದ ಕೊಡಬೇಡ್ರಿ. ಪೌಲ ಸೀಲರು ಹೇಗೆ ಸ್ತುತಿ ಪದಗಳನ್ನು ಹಾಡಿ ಸಂತೋಷಪಟ್ಟರೋ, ನಿಮ್ಮನ್ನು ಯಾವ ವಿಧವಾದಂಥ ಸೆರೆಮನೆ, ಸೈನಿಕರು, ಶತ್ರುಗಳು, ಸಮಸ್ಯೆಗಳು, ನಿಮಗಾದಂಥ ಹಿಂಸೆಗಳು ನಿಮ್ಮನ್ನು ದುಃಖಪಡಿಸಬಾರದು. ನೀವು ಶತ್ರುಗೆ ಸವಾಲು ಹಾಕಿ ಹೇಳಬೇಕು, ಶತ್ರುವೇ ನೀನೇನು ಮಾಡಲಾರಿ ನನ್ನನ್ನು, ನಾನು ಯಾವಾಗಲೂ ಕರ್ತನಲ್ಲಿ ಸಂತೋಷಿಸುತ್ತೇನೆ, ಸಂತೋಷ ಪಡುತ್ತೇನೆ ಎಂದು ಹೇಳುವಾಗ ದುಷ್ಟನ ಮುಖ ಸಪ್ಪಗಾಗುತ್ತೆ, ನಿಮ್ಮ ಶತ್ರುವಿಗೆ ಸೋಲಾಗುತ್ತದೆ. ಕರ್ತನು ತಾನೇ ನಿಮಗೆ ಆ ರೀತಿಯಾಗಿ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಿಯ ಪರಮ ತಂದೆಯಾದ ಪರಿಶುದ್ಧನಾದ ದೇವರೇ, ಪವಿತ್ರನೂ ಉನ್ನತನೂ ಆಗಿರುವಂಥ ದೇವಾದಿ ದೇವ, ನಿನ್ನ ಪಾದ ಸನ್ನಿಧಿಗೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಮತ್ತೊಂದು ಹೊಸ ದಿನವನ್ನು ಕೊಟ್ಟು, ಹೊಸ ನಿರೀಕ್ಷೆಯ ನುಡಿಯನ್ನು ಕೊಟ್ಟು ಧೈರ್ಯಪಡಿಸಿದ ನಿನ್ನ ಪ್ರೀತಿಗಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಹೌದು ಕರ್ತನೆ ದೇವರೇ, ನಮ್ಮ ಆನಂದವನ್ನು ಕಿತ್ಕೊಳ್ಬೇಕು ಅಂತ, ನಾವು ಸಂತೋಷವಾಗಿರಬಾರದು ಅಂತ ಸೈತಾನನು ಅನೇಕ ವಿಧವಾಗಿ ಪ್ರಯತ್ನವನ್ನು ಮಾಡ್ತಾನೆ. ನಮಗೆ ಶತ್ರುಗಳು ಕೂಡ ಹಾಗೇನೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ನಾವು ಎಂದಿಗೂ ಆ ರೀತಿಯಾಗಿ ದುಃಖಿಸದೆ, ವೇದನೆ ಪಡದೆ, ಬಾಧೆ ಪಡದೆ, ನನ್ನ ಕರ್ತನು ನನಗೆ ಸಂತೋಷವನ್ನು ಕೊಡುವಂಥವನಾಗಿದ್ದಾನೆ, ಕರ್ತನು ನನ್ನ ಪಕ್ಷ ಇರುವ ತನಕ ನಾನು ಭಯಪಡುವುದಿಲ್ಲ, ನಾನು ಶತ್ರುವನ್ನು ಎದುರಿಸುತ್ತೇನೆ, ಸಮಸ್ಯೆಯನ್ನು ಎದುರಿಸುತ್ತೇನೆ, ಜಯ ಗಳಿಸುತ್ತೇನೆ ಎಂದು ನಿರೀಕ್ಷೆಯಿಂದಿರುವಂಥ ಈ ಪ್ರೀತಿಯ ದೇವ ಜನರನ್ನ ಅನುಗ್ರಹಿಸು ಕರ್ತನೆ. ಇಗೋ, ಸಾಲಗಳ ನಿಮಿತ್ತ, ಕಷ್ಟಗಳ ನಿಮಿತ್ತ, ಸೆರೆಮನೆಯೋಪಾದಿಯ ಸಮಸ್ಯೆಗಳ ನಿಮಿತ್ತ ಅವರಿರುವಂಥ ಪರಿಸ್ಥಿತಿಗಳು ಅವರಿಗೆ ಸೆರೆಮನೆಯೋಪಾದಿಯಲ್ಲಿ ಅನುಭವ ಆಗುತ್ತಿದ್ದರೂ ಕೂಡ ನೀವು ಈ ಪ್ರಿಯ ದೇವ ಜನರನ್ನ ಆಶೀರ್ವದಿಸಿರಿ, ನೀವು ಅವರನ್ನು ಬಿಡುಗಡೆ ಮಾಡಿರಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಕರುಣಾ ಪ್ರಭುವೇ, ನಿನ್ನ ಪ್ರೀತಿಯಿಂದ ಇವರನ್ನ ಇವತ್ತು ಬಾಧಿಸುತ್ತಿರುವ ಯಾವ ಬಾಧೆಯಾದರೂ ಇವರ ಹತ್ರ ಇರುವ ಆನಂದವನ್ನು ಕಿತ್ತುಕೊಳ್ಳಬಾರದು. ಹೌದು ಸ್ವಾಮಿ, ಇವರ ಆನಂದವು ಪರಿಪೂರ್ಣವಾಗಬೇಕೇ ಹೊರತು ಅಪೂರ್ಣವಾಗಬಾರದು. ಇವರ ಕಷ್ಟಗಳು ಯಾವತ್ತಿಗೂ ಕೂಡ ಇವರನ್ನ ಬಾಧಿಸಬಾರದು, ಇವರ ಸಂತೋಷವನ್ನು ಹಾಳು ಮಾಡಬಾರದು. ಕರ್ತನೇ, ನಿನ್ನ ವಾಕ್ಯ ಹೇಳುವಂತೆ ಯಾವಾಗಲೂ ಕರ್ತನಲ್ಲಿ ಸಂತೋಷಿಸುವೆನು, ಸಂತೋಷ ಪಡುವೆನೆಂದು ಹೇಳಿದ ಹಾಗೆ ಇವರ ಮುಖದಲ್ಲಿ, ಇವರ ಜೀವಿತದಲ್ಲಿ ಯಾವಾಗಲೂ ಸಂತೋಷವನ್ನು ನೀವು ಅನುಗ್ರಹಿಸಿಕೊಡಬೇಕೆಂದು ನಮ್ಮ ರಕ್ಷಕನು ಕರ್ತನ ಒಡೆಯನಾದ ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವ ಜನವೇ, ವಾಕ್ಯದಂತೆ ನಿಮಗೆ ಆಶೀರ್ವಾದ ಉಂಟಾಗಲಿ. Shalom. Praise the Lord Jesus.